ಏನು ತಗೋ ಯು ಎಸ್ ಕೊಟ್ಟಮ್ಮ, ನಾನು ನೂರಾರು ಕೋಟಿ ಸಾವಿರಾರು ಕೋಟಿ ಅಂದ್ರಲ್ಲ, ಅವ್ರಿಗೇನಾಯ್ತು ಹೇಳಿ? ಕೊರೋನಾ. ಅಲ್ಲಿಂದ ತಿಳಿದ್ರು ಇಲ್ಲಿಗೆ ಏನಂತ, ವಾ ಯಾವ ಕಣ್ಣಲ್ಲ ನಾವು ಎಲ್ಲೋದ್ರು ಬಿಡುದ್ಲ ಅಂದ್ಬಿಟ್ಟು. ಈಗ ಅವ್ರೇನು ಮಾಡಿದ್ರಿ ಗೊತ್ತಾ? ಅವರು ಚಿಂತೆ ಮಾಡಿದ್ರು ಕುಂತ್ಕೊಂಡು ಏನಂತ, ಹಸಿರು ಕ್ರಾಂತಿ ಕ್ರಾಂತಿ ಅಲ್ಲ, ಇದು ಒಂದು ಷಡ್ಯಂತ್ರ ಅಂದ್ಬಿಟ್ಟು ನೋಡಿಲೆ ಅದಕ್ಕೆ ಆಲ್ಟರ್ನೇಟಿವ್ ಫಾರ್ಮಿಂಗ್ ಅಂತ ಏನು ಮಾಡಿದ್ದಾರೆ, ಸಾವಯವ ಕೃಷಿ ಅಂತ ತಗೊಬಂದಾರೆ ನೋಡಿ ಸರ್ಕಾರ. ಸರ್ಕಾರ ಏನು ಮಾಡ್ತಾ,
ಸಾವಯವ ಕೃಷಿ ತಗೊಂಬಂದ್ರು.
ಇಲ್ಲಿ ನೋಡಿ ಅಣ್ಣ, ಇನ್ನೂರೈವತ್ತು ರೂಪಾಯಿ ಮೂಟೆ ಯೂರಿಯಾ ಕೊಟ್ಟು ಸಬ್ಸಿಡಿ ಕೊಡ್ತಾವ್ರ ಮಂತ್ರಿನೂ ಅವನೇ ನೋಡಿ. ಆಕೆ ನಾವು ಸಾಲಂತರಾಗವಿ. ಸಾವಯವ ಗೊಬ್ಬರ ಎಷ್ಟು ಗೊತ್ತಾ? ಏಳ್ನೂರಿಂದ ಎಂಟುನೂರು ರೂಪಾಯಿ ನೋಡಿ. ನಮ್ಗೆ ರೈತರಿಗೆ ನೂರು ರೂಪಾಯಿ ಕೊಡ್ತಾವ್ರೆ ಎಲ್ಲಿ ಆ ಮಡ್ಡಿ ತುಂಬಿ. ರಾಸಾಯನಿಕನ ಫ್ರೀ ಕೊಟ್ಟಿದ್ರಂತೆ, ಈಗ ಎರಡು ಸಾವಿರ, ಒಂದೂವರೆ ಸಾವಿರದಿಂದ ಎರಡು ಸಾವಿರ. ಆದರೆ ಈಗ ನೂರು ರೂಪಾಯಿ. ನಿಮಗೆಲ್ಲ ಈಗ ಎಷ್ಟು? ಏಳ್ನೂರಿಂದ ಎಂಟುನೂರು ರೂಪಾಯಿ ಸಾವಯವ ಗೊಬ್ಬರ. ಇದು ಆಲ್ಟರ್ನೇಟಿವ್. ನಮ್ಗೆ ದುಡ್ಡಿದ್ದ ಬೇಡ. ಎಂಡೋಸಲ್ಫಾನ್ ಡಬ್ಬಿ ಮುನ್ನೂರೈವತ್ತು ರೂಪಾಯಿಗೆ ಕುಡ್ಕೋಬೋದು, ಸಿಗುತ್ತೆ. ಆದರೆ ಡಾಕ್ಟರ್ ಸಾಯಿಲ್ ಎರಡೂವರೆ ಸಾವಿರ ರೂಪಾಯಿ ಸಬ್ಸಿಡಿ ಕೊಡ್ತಾ ಇದ್ದೀವಿ ಅಂದರೆ ಎರಡೂವರೆ ಸಾವಿರ ರೂಪಾಯಿ ಸಬ್ಸಿಡಿ ಕೊಡ್ತಾ ಇದ್ರಂತೆ. ಆಲ್ಟರ್ನೇಟಿವ್ ಏನ್ರಿ ಇದು? ದುಡ್ಡಿದ್ದ ನಮ್ಮ ತವ. ಇಲ್ಲಿ ನೋಡ್ರಿ, ರೈತನ ರೈತ ಅಂತ ದುಡ್ಡಿಲ್ಲ ಏನೂ ಇಲ್ಲ, ನಾವಲ್ಲ ಟಾರ್ಗೆಟ್, ಟಾರ್ಗೆಟೇ ನೀವು.
ಹ್ಞೂ.
ನಾವು ಪರ್ತೋಗವಿ. ಪರ್ತೋಗವಿ ಅಂದರೆ ರೈತ ಇವಾಗ ಏನು ಅವ ಮುಗ್ದೋಗೋನೇನು ಗೊತ್ತು. ನಾವು ಜಮೀನು ಮಾರ್ಕತ್ತಾವಿ ನೋಡಿ, ಸಬ್ ರಿಜಿಸ್ಟ್ರಲ್ಲೆಲ್ಲ ಹೋಗಿ ನೋಡಿದ್ರೆ ನೀವು ನಮ್ದೆಲ್ಲ ಜಮೀನು ಮಾರ್ಕತ್ತಾವ್ರೆ. ಈಗೇನಾಗದೆ, ಎಲ್ಲ ರಾಜಕೀಯದವ್ರು ಮಾಡ್ಕೊಬಿಟ್ಟು ಅವಡಲ್ಲಿ ಮೈಸೂರು ಪಕ್ಕದಲ್ಲಿ ರಾಜಕೀಯ ವ್ಯಕ್ತಿಗಳು ಎರಡೂವರೆ ಸಾವಿರ ಎಕರೆ ಎರಡು ಸಾವಿರ ಎಕರೆ ದೊಡ್ಡ ದೊಡ್ಡ ಕಂಪ್ನಿ ತೆಗೆದು ಪಾಳ್ಬಿಟ್ಟವ್ರೆ, ತಕ್ಕೊಟ್ಟಿರೋರೆ ನಮ್ಮ ರೈತರು. ಅರ್ಥ ಆಯ್ತಾ? ಈಗೇನಾಗದೆ ನೋಡಿಲಿ, ನೀವು ಅಲ್ಪ ಸ್ವಲ್ಪ ತಡಪ ಏನೋ ನ್ಯಾಚುರಲ್ ಏನೋ ಮಾಡಮ್ಮ ಅಂತ ಈಗ ನೀವು ಬರ್ತಾ ಇರೋದು. ಈಗ ಇದು ಜಮೀನೆಲ್ಲ ಮಾರ್ಕತ್ತಾಗ ನೋಡ್ರಿ. ಟಾರ್ಗೆಟು ನೀವು ಇನ್ಮೇಲೆ ಈಗ ಕೊಬ್ಬಿದ ಕುರಿಗಳು ನೀವೀಗ. ಹಾಂ, ಏನು ಅಂತ ತಿಳ್ಕೊಂಡಿದ್ದೀರಿ?
ನಿಜ ನಿಜ.
ದುಡ್ಡಿದ್ರೆ ನಿಮ್ತವ, ನಮ್ತವಲ್ಲ.
ಹೌದೌದು.
ಅವ್ರು ಹಾಕಬಿಟ್ಟವ್ರ ನೋಡ್ಕೊಳ್ಳಿ. ಆದರೆ ನೀವುಗಳು ಕೂಡ ಆಗಲೂ ರಾತ್ರಿಯಿಂದನೇ ಸುಮ್ಮನೆ ಬಂದಿದ್ದ ದುಡ್ಡು ರಿಟೈರ್ಡ್ ಆಗಿರ್ಬೇಕಂದ್ರೆ ನೀವು ಕಷ್ಟಪಟ್ಟಿರೋದು ನೋಡಿ.
ಕಷ್ಟಪಟ್ಟಿರೋದು.
ನೀವು ಕಷ್ಟಪಟ್ಟಿರೋದು ಒಳ್ಳೆತನ ಇರೋದಕ್ಕೆ ಈ ಜಾಗ ಬಂದಿದ್ದೀರಿ. ಅರ್ಥ ಆಯ್ತಾ ನಿಮಗೆ? ಈಗ ಇದ್ರ ಬಗ್ಗೆ ಅರ್ಥ ಆಯ್ತದೆ. ಏನು ಹೇಳಿ, ನಿಮ್ಮದು ದುಡ್ಡಲ್ವೇನ್ರಿ? ಅದಕ್ಕೆ ನಾನು ಹೇಳ್ತಾ ಇರೋದು, ಅದಕ್ಕೆ ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂತೇಳಿ ಈಗ ಇದು ಸರ್ಕಾರ ನಿಯಮ ಮಾಡದೆ. ಎಷ್ಟು? ಇನ್ನೂರು ಕೋಟಿಗಳ ಬಿಡುಗಡೆ.
ಏನು ಮಾಡ್ತಾರೆ ಐನೂರು ಕೋಟಿನ?
ಹಾಂ ಮಾಡ್ತಾರೆ ನೋಡಿ, ಏನೋ ಇದು ಇದು ಮಾಡೋದು, ಅಲ್ಲಿ ಹೇಳೋದು ಪಾಠವ ಎನ್ ಜಿ ಒಡಲ್ಲಿ ಈಗ ಮಾಡ್ತಾರೆ ಮೈಸೂರಲ್ಲಿ ಕೇಳಲ್ಲಿ ಬೀಜದ ಉತ್ಸವ ಅಲ್ಲಿ ಮಾಡಿಬಿಟ್ಟು ಪ್ರೋಗ್ರಾಮ್ ಮಾಡಿಬಿಟ್ಟು ಪ್ರೋಗ್ರಾಮ್ ಮಾಡಿಬಿಟ್ಟು ತಿನ್ಬಿಟ್ಟು ಹೋಯ್ತಾ ಇರೋದು.
ಏನು ಮಾಡ್ತಾರೆ? ಪ್ರಚಾರ ಮಾಡೋದು. ಅದಕ್ಕೆ ನೂರು ಕೋಟಿ ಹಾಕೋದು ಅಷ್ಟೇ.
ಈಗ ಇಲ್ಲಿ ನೀವು ನೋಡಿ, ಇಲ್ಲಿ ಕುಣ್ಸ್ವಾಮಿ ನಿಮ್ಮನ್ನ ಅರ್ಥ ಆಯ್ತಾ?
ಯಾರಿಗಾರ ತಲುಪ್ಲಿ ಬಿಡ್ಲಿ.
ಇದು ವ್ಯವಸ್ಥೆ, ಅದು ನಿಮಗೆ ಗೊತ್ತಿದೆ ಬೇಡ. ನೋಡಿ, ಪಾಳಕರ್ ಒಂದೇ ಮಾತು ಹೇಳ್ಬಿಟ್ರು, dangerous, most dangerous organic farming. ಅದ್ರ ಬಗ್ಗೆ ನೀವೆಲ್ಲ ವಿದ್ಯಾವಂತರು, ಓದಿ ಗೊತ್ತಾಯ್ತಾ? ನೋಡಿ, ಇಲ್ಲಿ ನಮಗೆ ಪಾಳಕರ್ ರೈತರ ಬಗ್ಗೆ ಏನಂತ ಹೇಳಿದ್ರು ಅಂದರೆ, ನೋಡ್ರಿ, ನಿಮ್ಮ ಹತ್ರ ಏನೂ ಇಲ್ಲ, ನಿಮ್ಗೇನಪ್ಪ ಅಂದರೆ ಜೀರೋ ಬಜೆಟ್ ನ್ಯಾಚುರಲ್ ಫಾರ್ಮಿಂಗ್. ನಮ್ಗೇನು ಸರ್ ಇಷ್ಟೊಂದು ಪುರಾಣ ಹೊಡಿತಾ ಇದ್ದೀರಿ, ಬೇಗ ಬೇಗ ಹೇಳಿ ಅಂತ ಹೇಳಿ.
ಹ್ಞೂ
ಆಗ ಅವರು ಈಗ ಗೊತ್ತಾಗಬೇಕಲ್ಲ ಏನು ಅಂತ. ಆಗ ನೋಡಪ್ಪ, ನಿಮ್ಗೆ ಒಂದು ದಸ ಇದ್ದರೆ ಮೂವತ್ತು ಎಕರೆ ಬೇಸಾಯ ಮಾಡೋದು, ಏನೂ ಮಾಡುವಷ್ಟಿಲ್ಲ. ಪುನಃ ಸರ್ ಹೇಳಿ ಸರ್ ಏನು ಮಾಡುವಷ್ಟು ನಾವು. ಆಗ ಅವ್ರು ಹೇಳಿದ್ರು ಇಷ್ಟೆ, ಈಗ ಒಂದು ಮರ, ಅದೇ ಮರ ಕಾಡಲ್ಲಿರ್ಬೋದು, ರೋಡಲ್ಲಿರ್ಬೋದು, ನೋಡಲ್ಲಿ ದೊಡ್ಡ ಮರ ಅಲ್ಲಿ ಕಾಣ್ತಾ ಇದ್ದಲ್ಲ ನೋಡಲ್ಲಿ, ಆ ಮರ ನಮ್ಗೇನು ಕೊಡುತ್ತೆ? ಏನು ಕೊಡುತ್ತೆ ಸರ್?
ಗೊಬ್ಬರ ಕೊಡುತ್ತೆ,
ಏ ಆ ಮರದಲ್ಲಿ ಹೋಗಿ ಕುಂತಿ ಈಗ ಕುಂತಿದ್ದೀವಿ ನೋಡಿ, ನೀವೇನಂದ್ರಿ ಅಲ್ಲಲ್ಲ ಚೆನ್ನಾಗಿರೋದು ಇಲ್ಲೇ ಚೆನ್ನಾಗದೆ ಅಂದ್ರಿ ಅಲ್ವಾ?
ನೆರಳು ಕೊಡುತ್ತೆ.
ಸತ್ಯ ತಾನೇ? ಒಂದು ಮರ ಏನು ಕೊಡುತ್ತೆ? ಆಕ್ಸಿಜನ್ ಗಾಳಿ ಕೊಡುತ್ತೆ, ಮತ್ತು ಕೆಳಗಡೆ ನೆರಳು, ಹಣ್ಣು ಎಲ್ಲ ಕೊಡುತ್ತೆ ಅಲ್ವಾ? ಅದು ಆಹಾರನ ಹುಡಿಕ ಹೋಗಿತ್ತಾ?
ಇಲ್ಲ, ಹೋಗಿಲ್ಲ,
ನೋಡಿ, ಅದರ ಆಹಾರ ಎಲ್ಲಿದೆ?
ಅಲ್ಲೇ ಇದೆ,
ಆ ಮರದ ಪರಿಧಿಯಲ್ಲೇ ಇದೆ. ಎಷ್ಟಲ್ಲಿ? ಆ ಮರದ ಸುತ್ತಮುತ್ತ ನೋಡಿ, ಅಲ್ಲೇ ಇತ್ಕೊಂಡದು. ನೋಡಿ, ನಮ್ಗೆಲ್ಲ ಹಣ್ಣು, ಪಕ್ಷಿಗಳಿಗೆ ಇದು ಎಲ್ಲ ಆಹಾರ ಎಲ್ಲ ಕೊಡ್ತು, ಮತ್ತು ನಮ್ಗೆ ಆಮ್ಲಜನಕ ಕೊಡ್ತು, ಎಲ್ಲ ಮಾಡ್ತಲ್ವಾ? ಹಾಂ ನೋಡಿ, ನಾವು ಈಗ ನೀವು ನೋಡಿ, ನೀವೆಲ್ಲ ಯುವಕರು, ನೀವೆಲ್ಲ ಬದುಕಬೇಕಾದ್ರೆ ಎಲ್ಲಿ ಹೋಯ್ತಾ ಇದ್ದೀರಿ ಗೊತ್ತೋ? ನೋಡಿ, ನಾವೆಲ್ಲ ಚಿಕ್ಕವರಾಗಿದ್ದಾಗ ಸರ್ ಗದ್ದೆಲಿ ನಮ್ಮ ತಂದೆಯವರೆಲ್ಲ ಉಳೂರು, ನಾವು ನಮ್ಮ ನಮ್ಮ ಮೌನನ್ಗೆ ಅನ್ನ ಸಾರು ಹೊತ್ಕೊ ಬರುವ. ನಾವೇನು ಮಾಡುವ, ಆಟ ಆಡುವ ಚಿಕ್ಕವರು, ನಮ್ಮ ತಂದೆ ಉಳ್ತಾರು ಉಣ್ತಾರೋ, ನಾವು ಪಕ್ಕದ ಗದ್ದೆಯವರು ಅವ್ರು ಕರೀದು, ಇವರು ನಾವೆಲ್ಲ ಉಣ್ಕೊಂಡು ಒಂಥರ ಖುಷಿಯಾಗಿದ್ದೋ. ಎತ್ತಾಗ ನೋಡು, ಅಲ್ಲ ಆವಾಕೋರು, ಇಲ್ಲಿ ಈ ಅಣ್ಣ, ಅಲ್ಲಿ ದನ ಎಲ್ಲ ಕೂಕಂದ್ರೆ ಬರೀ ಜನ ಎಲ್ಲ ಇಲ್ಲೇ. ಈಗ ನೋಡಿ ಒಬ್ರು ಇಲ್ಲ, ಎಲ್ಲರೂ ಗೊತ್ತಲ್ಲ.
ಸಿಟಿಲಿದ್ದಾರೆ.
ಏ ಸ್ಕೂಲ್ ಮುಂದೆ ಮಕ್ಕಳಿಗೆ ಕಾರ್ತಕ ನಿಲ್ಸ್ಕೊಂಡು ತುರುಕ್ತಾವ್ರೆ. ಏನಂತ ಹೇಳಿ,
ಓದು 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 ಅಂತ, ಊಟ ಮಾಡು ಅಂತ.
ನೀನು ಇಲ್ಲಿ ಫಾರಿನ್ಗೆ ಹೋಗ್ಬೇಕು, ಫಾರಿನ್ಗೆ ಯಾಕಲೆ ಏನ್ರಲ್ಲ ಸಾಫ್ಟ್ವೇರ್ ಅಡಿಲೆ ಮೂರು ಲಕ್ಷ ನಾಲ್ಕು ಹತ್ತು ಲಕ್ಷ ತರಬೇಕು ಮಗ, ತಿನ್ನು ಅಮ್ಮ ಮಾಡಲಿ ತಂದವನೇ, ತಿನ್ನು ತಿನ್ನು ಅಂತ.
ಇನ್ನು
ಯಾವ ಸ್ಕೂಲ್ ಬಾಗ್ಲಲ್ಲಿ ಎಲ್ಲ ಹೋಗಿ ಕಾಯ್ಕೊಂಡಿಲ್ವಾ ನಮ್ಮನ್ನು ಸೇರಿ ಎಲ್ಲರೂ? ಹಾಂ ಏನ್ರಿ ಬದುಕಕ್ಕೆ ನೋಡಲಿ ಫಾರಿನ್ಗೆ ಹೋಗ್ಬೇಕು ನಾವು ಅಲ್ವಾ? ಫಾರಿನ್ಗೆ ಬದುಕಿಲ್ವಾ? ಇಂಗ್ಲೂರೆಲ್ಲ ಫಾರಿನ್ಗೆ ಹೋಗಿದ್ರ? ನಮ್ಮ ಮರ ಗಿಡ ಎಲ್ಲ ಫಾರಿನ್ಗೆ ಹೋಗಿತ್ತೋ? ಹ್ಞೂ ಅಲ್ವಾ ಸರ್? ಅದಕ್ಕೆ ಈಗ ಈಗ ನೋಡಿ, ಈಗೇನಾಗದ, ಇಲ್ಲೇ ಬದುಕ್ತಿದ್ದು ನಾವು, ಇಲ್ಲೇ ಬದುಕ್ತಿದ್ದೋ ಮರದ ಕೆಳಗಡೆ, ಮರನೂ ಇಲ್ಲೇ ಬದುಕ್ತಿತ್ತು. ಈಗೇನು ಮಾಡ್ತಾವ್ರ ಗೊತ್ತಾ? ನನ್ಗೇನಂದ್ರು ಗೊತ್ತಾ, ಕೃಷ್ಣಪ್ಪ ನೋಡು, ನಿನಗೆ ಯೂರಿಯಾ ಇಲ್ಲ ಅಲ್ವಾ, ನಿನ್ಗೆ ಏನು ಮಾಡ್ತೀನಿ ನಾನು ಬ್ಲ್ಯಾಕ್ ತರಿಸ್ಕೊಡ್ತೀನಿ. ಎಲ್ಲಿಂದ? ಆಸ್ಟ್ರೇಲಿಯಾದಿಂದ. ಜಮೀನು ಜಾಸ್ತಿ ಅದಲ್ಲ ನನಗೆ, ಯಾರಿಗೂ ಹೇಳ್ಬೇಡ ನೋಡು, ನಾನು ಬದುಕೋಕೆ ಆಸ್ಟ್ರೇಲಿಯಾದಿಂದ ತರಿಸ್ತಿದ್ನಂತೆ ಯೂರಿಯಾನ. ನನ್ಗೆ ಹೇಳ್ತಿದ್ದು ಮೊದಲು ರಾಸಾಯನಿಕ ಮಾಡುವಾಗ. ಏನ್ರಿ ಕತೆ ನೋಡಿ, ಮರಕ್ಕೂ ಆಸ್ಟ್ರೇಲಿಯಾದಿಂದ ತಗೊಬಂದು ಮರ ಬದುಕಿಸೋದು ಏನ್ರಿ ಇರೋದು ಪ್ರಪಂಚ. ನೋಡಿದ್ರೆ ಹಂಗಿದ್ದು ಶೋಷಣೆ ಅನ್ನೋದು. ಅದಕ್ಕೆ ಅದನ್ನೇ ಪಾ ಪಾಳೆಕರ್ ಹೇಳಿದ್ದು, ನಾವೆಲ್ಲೂ ಹೋಗ್ಬೇಕಾಗಿಲ್ಲ. ಅದನ್ನ ಏನು ಮಾಡಿದ್ದಾರೆ, ಡಿಸ್ಟರ್ಬ್ ಮಾಡಿದ್ದಾರೆ. ಮರನ ಏನು ಮಾಡಿದ್ರು, ಮರ ಸುತ್ತ ಏನಂತ ಮೇಡಮ್ ಅದು ಹೇಳಿದ್ರಿ ನೀವು ಬಿ ಎಸ್ ಎ ಜಿ ಓದಿದ್ರಿ, ಎಮ್ ಎಸ್ ಎ ಜಿ ಓದ್ಬಿಟ್ಟು ಇಪ್ಪಿಪ್ಪತ್ತು ಲಕ್ಷ ಅಡಿಲೆ ಮರ, ಮರಕ್ಕೆ ಇಷ್ಟು ಗೊಬ್ಬರ, ಆಮೇಲೆ ಇಷ್ಟೇ ನೀರು, ಆಮೇಲೆ ಇಷ್ಟೇ ಮೈಕ್ರೋ ನ್ಯೂಟ್ರಿಯೆಂಟ್ಸು ಅಂತ.
Chemicals ಹಾಕಿ.
ಏನಪ್ಪ ನಮ್ಮ ಹಳ್ಳಿ ರೈತರ ದಡ್ಡಗಳಿಗೆ ನಮ್ಗೇನು ಗೊತ್ತಿತ್ತು, ಇಷ್ಟೆಲ್ಲ ಕೊಡ್ತಿದ್ವ ನಾವು? ಹೇಳಿ ಮೇಡಮ್ರೇ, ಏನು ಇಲ್ದೇನೆ ಸುಮ್ಮ ಕಿತ್ಕ ತಿನ್ಕೊಂಡು, ಹಾಂ ಏನು ಸರ್ ಕಿತ್ಕ ತಿನ್ಕೊಂಡು ಪಾಳೆಗಾರ ಥರ ಇರಲಿಲ್ವಾ? ಈಗ ಏನಂತ ಈಗ ನೋಡಿ, ನಾನು ಆಸ್ಕರ್ ಯೂನಿವರ್ಸಿಟಿಯಿಂದ ಓದ್ಕೊ ಬಂದವನಿ, ಏ ಕೃಷ್ಣಪ್ಪ ಹಿಂಗೆ ಮಾತಾಡ್ತಾನೆ ಅಂದರೆ, ಕೃಷ್ಣಪ್ಪ ನೋಡಿಲಿ ಅನುಭವ ಅನುಭವ ಏನು ಹೇಳಿ ಬಸವಣ್ಣವ್ರು ಅವತ್ತು ಹೇಳಿದ್ರು, ಅನುಭವ ಮಂಟಪನ ಜ್ಞಾನ ಅಂತ ಪರಿಗಣಿಸಿ ಅಂತ. ನಂಜುಂಡ ಸ್ವಾಮಿನೂ ಬಡ್ಕಂದ್ರು, ಪುಟ್ಟಣ್ಣವರು ಬಡ್ಕಂದ್ರು, ಯಾರು ಪರಿಗಣಿಸಿಲ್ಲ. ಇಲ್ಲಿ ಪುಸ್ಕುದ್ ಬದನೆಕಾಯಿ ಸಾರಿಗೆ ಬರುದಿಲ್ಲ. ನೋಡಿ ಈಗ ಪುಸ್ಕುದ್ ಬದನೆಕಾಯಿ ಮಾಡ್ಕೊಂಡು ನೋಡಿ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷನ ಎಮ್ ಎಸ್ ಐ ಕಟ್ಬಿಟ್ಟು ಹಾಳಾಯ್ತಾವೆ. ಅದನ್ನೇ ಪಾಳಕರು ಎಲ್ಲವೂ ಏನಪ್ಪ ಅಂದರೆ ಸರಿ ಇಲ್ಲ. ಇಲ್ಲೇನಾಗಿದೆ, ಎಲ್ಲವೂ ನಮ್ಮನ್ನು ಹಾಳು ಮಾಡ್ತಾ ಇರೋದು. ಆದರೆ ಇಲ್ಲಿ ನಿಜವಾದದ್ದು ಎಲ್ಲಿದೆ, ಯಾವ ಥರ ಏನು ಅಂತ ಅಂತ ಅವ್ರೇನು ಹೇಳಿದ್ರು, ನಾವೇನೂ ಮಾಡಬೇಕಾಗಿಲ್ಲ, ಆ ಮರುತ್ತವು ನಾವೇನೂ ಮಾಡ್ದೇ ಕಿತ್ಕ ತಿನ್ಕೊ, only pluck and eat, that is called natural farm. ನೋಡಿ ಅದನ್ನು ಕೆಲವ್ರು ಏನು ಮಾಡ್ತಾವ್ರೆ ನೋಡಿ, ಇದು ಯಾರೇ ಅಂದರು ಫಾರಿನ್ಗೆ ಹೋಗಿದ್ರು ಅಂತ ಇವ್ರನ್ನ ಫಾರಿನ್ಗೆ ನೋಡಿ, ನಮ್ಮ ಒಬ್ಬ ಏನು ಮಾಡ್ತಾವನೆ, ಫಾರಿನ್ಗೆ ಹೋಗಿದ್ನಂತೆ, ಅಲ್ಲಿಂದ ಇಲ್ಲಿಗೆ ಬಂದ್ಬಿಟ್ನಂತೆ. ಬಂದ್ಬಿಟ್ಟು ಏನು ಮಾಡಿದ್ದಾನೆ, ಆರ್ಗಾನಿಕ್ ಫಾರ್ಮ್ ಅಂದ್ಬಿಟ್ಟು ಹೊಡಿಲೆ ಅವೇನಂತಾನೆ, ಸಾವಯವ ನೈಸರ್ಗಿಕ ಎರಡು ಒಂದೇ ಅಮ್ಮ, ರೈತರಿಗೆ ಡೆಫಿನೇಷನ್ ಗೊತ್ತಾಗಲ್ಲ ಅಮ್ಮ ಅಂತಾನೆ. ಲೆಕ್ಕ ಹಾಕ್ರಿ, ಫಾರಿನಲ್ಲಿ ದುಡ್ಡು ಹೊಡ್ಕೊ ಬಂದು ಇಲ್ಲಿ ಜನಕ್ಕೆ ಹಂಚ್ನಿಲ್ಲ, ಅವ್ನು ಬಂದು ನಮ್ಮೆದೇ ಕಿರಿಕೆ ಬಂದವನ, ಇಲ್ಲೇ ರೈತರದ ದುಡ್ಡು ಹೊಡ್ಕೊಂಡು ಮಾರ್ಕೆಟು ಬೆಂಗಳೂರಲ್ಲಿ.
ಮಂಡ್ಯ ಆರ್ಗ್ಯಾನಿಕ್.
ಹಾಂ ಹಿಡ್ಕರಿ ಹೇಳ್ತೀನಿ, ಇದ ಇದು ತಗೋಗಿ ಇಟ್ಟು ಹಿಡೀರಿ ಬೇಕಾರೆ ಗೊತ್ತಾಯ್ತದೆ. ನಮಗೆ ಬರೋದಂತ ನಾವು ಏನು ಹೇಳು, ದಡ್ರಮ್ಮ ದಡ್ರು ಏನ್ರಿ, ನಾವು ರೈತರು ದಡ್ಡನ್ರಿ, ಇವ ಫಾರಿನಲ್ಲಿ ಹೋಗಿದ್ದು ಬಂದ್ಬಿಟ್ರ ನೋಡಿಲಿ, ಫಾರಿನ್ಗೆ ಹೋಗಿದ್ದು ಬಂದು ಹಿಂಗೆ ಬಂದ್ಬಿಟ್ಟು ಸೇವೆ ಮಾಡ್ತಾವ್ರಪ್ಪ ಇವ್ರು. ಒಳ್ಳೆ ಮಾತು ಹೇಳಿದ್ರು. ನಾಲ್ಕು ಜನಕ್ಕೆ ಪಳಗರ್ಗೆ ಹೋಗಿ ನಾಲ್ಕು ಜನ ಕರ್ಕೊಂಡು ನೋಡಿ, ನೀವು ಅವರ ಮೆರೆಗೆ ಬಂದಿದ್ದೀರಿ ಅಪ್ಪ. ಹಾಂ ನೋಡ್ರಿ ಹೆಂಗದೆ ಇಲ್ಲಿ ಏನಾಗದೆ ಅಂದರೆ, ದುಶ್ಮನ್ ಕಾ ಹೈ ದುಶ್ಮನ್ ಬಗಲ್ ಮೇ ಹೈ ಅಂದಂಗೆ ನಮ್ಮವರೇ ದುಶ್ಮನ್ ಆಗಿರ್ತಾರೆ.
ಬಗಲ್ ಮೇ ಹೈ.
ಆದರೆ ಗೊತ್ತಿಲ್ಲದೇ ಆಗಿರ್ತಾರೆ, ಗೊತ್ತಿದ್ದುವೆ ಅದು.
ಅದರಿಂದ ಇಲ್ಲಿ ಪಾಳೆಕರು ಏನೂ ಹಾಕೋಕ್ಕಿಲ್ಲ, ನಮ್ಮ ಬೆಳೆ ಬರುತ್ತೆ. ಅದಕ್ಕೆ ನೋಡಿ ಈಗ ಏನಾಗಿದೆ, ನಾವು ಎಲ್ಲನ ಹಾಕಿ ನಮ್ಮ ಭೂಮಿನ ಹಾಳು ಮಾಡ್ಬಿಟ್ಟು ಏನು ಮಾಡೋದು? ಈಗ ಯೂರಿಯಾ ಹಾಕಿದ್ರೆ ಬರ್ತದೆ, ಇಲ್ಲದೆ ಹೋದ್ರಿಲ್ಲ. ಅದಕ್ಕೇನೆ ಏನು ಮಾಡಬೇಕು, ಜೀವಾಮೃತ ಹಾಕ್ಬೇಕು. ಕೆಲವರು ತೀಟಗಳು ಹೇಳ್ತಾರೆ, ಕಾಡಲ್ಲಿ ಯಾರು ಏನು ಹಾಕ್ತಾಯಿದ್ರು? ಹೌದು ಹಾಕಿಲ್ಲ. ಇಲ್ಲಿ ಏನಾಗದೆ, ಕ್ಯಾನ್ಸರ್ ಬಂದ್ಬಿಟ್ಟದಲ್ಲ, ಬಂದ್ಬಿಟ್ಟಿರುತ್ತೆ. ಏನಪ್ಪ ಅಂದರೆ ಪಾಳಕರು ಜೀವಾಮೃತನ ಒಂದು ಹಸು ಇಟ್ಕೊಂಡು ಕೊಡಿ, ಆಗೋಯ್ತದೆ. ಅದಕ್ಕೆ ಇಲ್ಲಿ ಏನಪ್ಪ ಅಂದರೆ, ಇಲ್ಲಿ ನೋಡ್ಕೊಳ್ರಿ ಸರ್, ನೀವು ಕೇಳಿದ್ರಿ ಜೀರೋ ಬಜೆಟ್ ಅಂತ. ಈಗ ಪಾಳಕರು ಒಂದು ಸ್ವಲ್ಪ ಚೇಂಜ್ ಮಾಡಿದ್ದಾರೆ. ಆದ್ರೂ ನಾನು ನೋಡಿ, ನನಗೆ ಜೀರೋ ಬಜೆಟ್ ಬಗ್ಗೆನೇ ತಾನೇ ನಾನು ಇಲ್ಲಿ ಹೇಳ್ತೀನಿ ನಿಮಗೆ. ಜೀರೋ ಬಜೆಟ್ ಯಾರಿಗೆ? ನನ್ನ ರೈತನಿಗೆ. ಆದರೆ ನೀವು ಕೆಲಸ ನೀವು ಮಾಡ್ಕದೆ ಹೋದಾಗ ಏನಾಯ್ತದೆ ಹೇಳಿ?
ಪಕ್ಕಾ ರೈತಂಗೆ.
ನಿಮಗೆ ಅದು ಕೂಲಿ ಆಗ್ಬೋದು ಅಷ್ಟೆ. ಆದರೆ ನೀವೇ ಮಾಡ್ಕೊಳ್ಳಿ. ಅಲ್ಲಿ ನೋಡ್ರಿ, ಬಜೆಟ್ ಇಲ್ಲ, ನಾವು ತೋರಿಸ್ತೀವಿ ಸತ್ಯನ.
ಬನ್ನಿ ಬನ್ನಿ ನೋಡೋಣ.
ಕೆಲವನ್ನ ಏನು ಹೇಳಿ ನಿಮಗೆ ತೋರಿಸ್ತೀವಿ ಆಗ. ಅದರಿಂದ ಇಲ್ಲಿ ಬಜೆಟು ಜೀರೋನ ಅದು ಅವ್ರು ಏನು ಮಾಡೋರೆ, ಸ್ವಲ್ಪ ಪಾಳಕರ್ ಕೃಷಿ ಅಂತೇಳಿ ಈ ವಾದಕ್ಕೆ ಇದು ಮಾಡಿದ್ದಾರೆ. ಅದಕ್ಕೆ ಇಲ್ಲಿ ಏನಪ್ಪ ಅಂದರೆ ಏನೂ ಇಲ್ಲ ನೋಡಿ, ಇಲ್ಲಿ ಬಂಡವಾಳ ಅಂತ ಬೇಕಾಗಿರೋದು ಒಂದೇ ಒಂದು ಹಸು. ಯಾವ ಹಸು ಹೇಳಿ?
ನಾಟಿ ಹಸು.
ಪಕ್ಕಾ ನಾಟಿ ಹಸು.
ನಾಟಿ ಹಸು. ಅರ್ಥ ಮಾಡ್ಕೊಬಿಡಿ, ಅದ್ರ ಬಗ್ಗೆ ಎಲ್ಲ ನಿಮಗೆ ಗೊತ್ತು, ನಾವು ಅದರೆಲ್ಲ ಟೈಮ್ ಆಯ್ತದೆ.
ಹ್ಞೂ.
ನಾಟಿ ಹಸುಗಳು. ಆಮೇಲೆ ನಾಟಿ ಹಸುಗಳಲ್ಲಿ ಏನು ಮಾಡ್ತಾವ್ರೆ ಗೊತ್ತೇನ್ರಿ? ಎಲ್ಲ ಶೋಷಣೆಕಾರಿ ನೋಡ್ರಿ. ತಿಳಿದವನು ಜ್ಞಾನಿ ಆಗೋಯ್ತಾನೆ, ತಿಳಿದವನು ದಡ್ಡ ಏನೂ ಇಲ್ಲ. ಮಧ್ಯ ತಿಳ್ಕೊಬಿಟ್ಟು ನಿಮಗೆ ಹಸು ಬೇಕಲ್ವಾ, ನಾನು ತರ್ಸ್ಕೊಡ್ತೀನಿ ಗೀರ್ ಅಂತ ಮೂರು ಲಕ್ಷ ನಾಲ್ಕು ಲಕ್ಷ. ಆಮೇಲೆ ಪುಂಗುನೂರು ಯಾವುದೋ ಮಾಡಿ ಮೇಲೆ ಸಾಕ್ಬೋದು ಅಂದ್ಬಿಟ್ಟು ಅದೆಷ್ಟೋ ಲಕ್ಷ ಅಂತಂದ್ರಿ, ಹದಿನೈದು ಹದಿನಾರು ಲಕ್ಷ.
ಹ್ಞೂ, ಹೌದು, ಚಿಕ್ಕದು.
ಏನ್ರಿ ಇದು ಕರ್ಮ ಹಂಗಂತ ಆತು.
ಪುಂಗೂರು ಪುಂಗೂರು ಎಷ್ಟು ಸರ್?
ಅದೆಷ್ಟೋ ಲಕ್ಷ ಅಂತ ನೀವೇ ಕೇಳಿ.
ನಿಮ್ಗೆ ಗೊತ್ತಿಲ್ವಾ?
ಅಯ್ಯೋ ನಮಗೆ ಗೊತ್ತಿಲ್ಲ ಅದೆಷ್ಟೋ ಹೇಳ್ತಾವ್ರೆ, ನಮ್ಮ ಬಾಯಿಂದ ಬೇಡ, ಅಲ್ಲೇ ಕೇಳ್ಕೊಳ್ಳಿ ಜಾಸ್ತಿ ಇಲ್ಲ.
ನೀವು ಹೇಳೋಣ, ನಿಮ್ಗೆ ಗೊತ್ತಾ?
ಈಗ ಇದು ಯಾವುದೋ ಗೀರ್ ಮಾತ್ರ ಎರಡು ಮೂರು ಕೊಟ್ಟೋಯ್ತು, ಇದು ಅದೆಷ್ಟೋ ಲಕ್ಷ ಅಂತ. ಆದರೆ ನೀವು ಅವಕ್ಕೆ ಹೋಗ್ಬಿಡಿ. ನಿಮ್ಮ ಮನಸ್ಥಿತಿ ಏನು ಹೇಳಿ? ನಿಮ್ಮ ಊರಲ್ಲಿ ಸರ್ ಯಾವುದಿದೆ ಲೋಕಲ್ಲು, ಹಳ್ಳಿಕಾರ್ ಇರ್ಬೋದು, ಅಮೃತ್ ಮಹಲ್ ಇರ್ಬೋದು, ದೇವಣಿ ಅಂತ ನೋಡಿ, ಎಲ್ಲ ನಿಮ್ಮ ನಿಮ್ಮ ಜಾಗದಲ್ಲಿ ನಾಟಿ ಹಸುಗಳಿವೆ.
ಅದು ಉಪಯೋಗಿಸ್ಕೊಳ್ಳಿ.
ಅದನ್ನು ನೀವು ತಗೊಳ್ಳಿ, ಒಂದು ಕರು ತಗೊಳ್ಳಿ. ಅರ್ಥ ಆಯ್ತಲ್ಲ? ಕರು ತಗೊಂಡ್ರೆ ಇನ್ನೂ ಕಡಿಮೆ. ಈಗ ನಾವು ಒಂದು ನೂರು ಕರು ಕೊಟ್ಟು ನ್ಯಾಚುರಲ್ ಫಾರ್ಮಿಂಗ್ ಮಾಡೋರ್ಗೆ ನಮ್ಮಲ್ಲಿ ಇಲ್ಲಿ ದರ್ಶನ್ ಕರೆದು ನೂರು ಕರುನ ದಾನ ಮಾಡಿದ್ದೀವಿ.
ಯಾವ ದರ್ಶನ? ಪುಟ್ಟ ಹೀರೋ ಹೀರೋ ಫಿಲಮ್ ನಿಮ್ಮ ಇದಕ್ಕೆ
ಇವರು ಫಿಲಮ್ ದರ್ಶನ್ ಕರೆಸಿದ್ದ, ಹಾಂ ಅಲ್ಲಿ ಪ್ರೋಗ್ರಾಮ್ ಮಾಡ್ದ. ಮಾಡಿ ನಮ್ಮದು ನಮ್ಮೊಂದು ಹುಡುಗ ಅದ, ನಮ್ಮ ತಂಗಿ ಮಗ ರಾಹುಲ್ ಗೌಡ ಅಂತ, ಅವನೇನು ಮಾಡ್ದ, ಹಿಂಗೆಲ್ಲ ಒಳ್ಳೇದು ಅಂದ್ಬಿಟ್ಟು ನೂರು ಕರು ದಾನ ಮಾಡ್ತೀನಿ ಅಂದ. ಅಯ್ಯೋ ಬಾಡಪ್ಪ ಅಂದ್ಬಿಡ್ದೆ. ನೂರು ಕರು ಈಸಿ ಈಗ ಡಬಲ್ ಆಗೋದವು ಇದಾವೆ.
ನಿಮ್ಮ ಹತ್ರ ಇದಾವಾ?
ಇಲ್ಲ ಕೊಟ್ಟಿರೋದು ಸರ್ ಎಲ್ಕ ನಮ್ಮ ಹತ್ರ ನಾವೀಗ ಹಸವೆಲ್ಲ ಇದ್ರಲ್ಲೆಲ್ಲ ಬಂದು ನೋಡಿ. ಹಾಗೆ ಇಲ್ಲಿ ಏನಪ್ಪ ಅಂದರೆ ಕರುಗಳು ತಗೊಳ್ಳಿ, ಕಡಿಮೆ ಇರುತ್ತೆ. ಇಲ್ಲ ಅಂದರೆ ಒಂದು ಹಸು. ಈಗ ನೀವೆಲ್ಲ ಅಂದ್ರಿ ಅಲ್ಲ, ಏನಂದ್ರಿ ಸರ್? ಈಗ ಯಾರೋ ಅಂದರು ಹಾಂ ನಾನು ರೈತ ಅಂದ್ರಿ ಅಲ್ಲ, ಹಸ ಇರ್ಬೇಕು ತಾನೆ.
ಹ್ಞೂ ಹೇಳಿ ರೈತ ಹೇಳಿ.
ಅಲ್ಲ ಕೇಳಿ ಸರ್, ಹಸ ಇಲ್ಲದವ್ರು ರೈತರ?
ಏನು
ನಾನು ಕೇಳಿ ಪಳಕರ್ ಹೇಳಿದ್ರು. ಅದಕ್ಕೆ ಏನು ಮಾಡ್ತಾರೆ ದೇವೇಗೌಡರು ಹಿಂಗೆ ಹಿಂಗೆ ಅಂತಾರೆ.
ಹಸು ಇಟ್ಕೊಂಡೇ ಇರೋ ರೈತರ ಅಂದೆ.
ಹಂಗೆ ಇಲ್ಲಿ ಯಾರು ಆ ಥರ ಭೇದ ಭಾವ ಅಲ್ಲ. ಹಸ ಇದ್ರೆ ನೋಡಪ್ಪ ರೈತ ಅಂತ ಬರ್ತದಲ್ವಾ, ಅದಕ್ಕೆ ಒಂದು ಹಸ ಇಲ್ದವ್ರು ಏನು ಮಾಡಬೇಕು, ಒಂದು ಹಸ ತಗೊಳ್ಳಿ. ಏನು ಸರ್, ಒಂದು ಹಸ ತಗೊಳ್ಳಿ. ಇಲ್ಲ ಅಂದರೆ ರೈತರು
ನೀನು ಅಲ್ಲ, ಒಂದು ಒಂದು ನಿಮಿಷ, ಒಂದು ನಾಟಿ ಹಸು ಎಷ್ಟು ಲೀಟ್ರ್ ಹಾಲು ಕೊಡುತ್ತೆ?
ಸರ್ ಒಂದು ನಾಟಿ ಹಸು ನೋಡಿ ಒಂದರಿಂದ ಒಂದೂವರೆ ಕೊಡೋದೇ ಜಾಸ್ತಿ ಅಷ್ಟೇ.
ಹ್ಞೂ ಅಲ್ವಾ? ಅಷ್ಟು ಹಾಲು ತಗೊಂಡು ಎಷ್ಟು ಜನ ಬದುಕಕ್ಕಾಗ್ತದೆ? ಬೆಂಗಳೂರು ಸಿಟಿನ ಒಂದು ಸುಧಾರ್ಸೋಕ್ಕಾಗುತ್ತಾ?
ಕೇಳಿ,
ಅಲ್ಲಲ್ಲ, ನಾನು ಹೇಳೋದು ಆ ಕಾಲಕ್ಕೆ ಅದು ಸರೋಗಿತ್ತು, ಈ ಕಾಲಕ್ಕೆ.
ಇಲ್ಲ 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 ಕೇಳಿ, ಅದು ಹಾಲಲ್ಲ, ಅದು ವಿಸ. ಅದ್ರ ಬಗ್ಗೆ ನೀವು ಮಾತಾಡ್ತಾ ಹೋದ್ರೆ ನಿಮ್ಗೆ ಕ್ಲಿಯರೆನ್ಸ್ ಕೊಡ್ತಾ ಇರ್ತೀನಿ, ಅದು ಬೇಕಾಗಿಲ್ಲ. ಇಲ್ಲಿ ಅರ್ಪ ಹೊಡಿಲಿ. ಈಗ ನಲ್ವತ್ತು ಗಾಡಿ ಗೊಬ್ಬರ ಅಂದ್ರೆ ಎಲ್ಲಿದ್ದಾವ್ ದನ? ಅದೇ ಯಾಕೆ ಹತ್ತು ಹತ್ತು ಹೇಳಿದ್ರು? ಅದಕ್ಕೆ ಹತ್ತು ಕೆ ಜಿನೇ ಸಾಕು ಅಂತ ಹೇಳಿದ್ದಾರೆ ಅಲ್ಲಿ. ಅದರಿಂದ ಸರ್ ಒಂದು ಹಸು, ನೀವು ಅವೆಲ್ಲ ಬೇಡ.
ಫಾಸ್ಟ್ ಇಂಟು ಇಂಟು ಟೂ ಮಾಡಿ, ಬೇಗ ಬೇಗ ಫಾಸ್ಟ್ ಎಕ್ಸ್ಪ್ಲೇನ್.
ಹಾಂ ಅದು ಸರ್, ಅದಕ್ಕೆ ಹಸುನ ಒಂದು ತಗೊಳ್ಳಿ, ಇಲ್ಲ ಅಂದರೆ ತಗೊಳ್ಳಿ. ತಗೊಂಡು ಇಷ್ಟರಲ್ಲಿ ಮಾಡಿ. ಇಲ್ಲಿ ಮುಖ್ಯವಾಗಿ ಏನು ಮಾಡಬೇಕು, ಮೂರು ಮುಖ್ಯವಾಗಿ ಮೂರನ್ನ ಕಲ್ತ್ಕೋಬೇಕು. ಒಂದನೇದು ಜ್ಞಾನ, ಎರಡನೇದು ವಿಜ್ಞಾನ, ಮೂರನೇದು ಅಜ್ಞಾನ. ಈ ಮೂರನ್ನ ಕಲ್ತ್ಕೊಂಡ್ರೆ ಮಾತ್ರ ಈ ಬೇಸಾಯ ಮಾಡೋಕ್ಕಾಗಲ್ಲ, ಇಲ್ಲ ಹೋದರೆ ಮಾಡೋಕ್ಕೆ ಆಗಲ್ಲ.